ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಗೆ ಸ್ವಾಗತ. ಬೀದರ್ ನಗರದಲ್ಲಿ ಯಾವ ರೀತಿ ರಸ್ತೆಗಳ ಅಭಿವೃದ್ಧಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗಿದೆ. ಜಿಲ್ಲೆಯಲ್ಲಿ ಎಲ್ಲಿ ಯಾವೆಲ್ಲ ರಸ್ತೆಗಳು ಪೆಂಡಿಂಗ್ ಇವೆ ಅವೆಲ್ಲ ಆದಷ್ಟು ಬೇಗ ಮುಗಿಸ್ಬೇಕಂತೇಳಿ ಸಚಿವರು, ಶಾಸಕರು ನೀಡಿರ್ತಕ್ಕಂಥ ಆದೇಶದ ಮೇರೆಗೆ ಗುತ್ತೇದಾರ ಆಗಿರ್ತಕ್ಕಂಥ ಅನಿಲ್ ರಾಠೋಡ್ ಅವರು ಈಗಾಗಲೇ ಈ ಒಂದು ರಿಂಗ್ ರಸ್ತೆ, ಚಿಕ್ಕಪೇಟೆ ರಿಂಗ್ ರಸ್ತೆಯಿಂದ ಏನು ನೌಬಾದ್ ಚೌಡಿ ಕಮಾನ್ವರೆಗೆ ಮುಟ್ಟಿಸ್ಬೇಕಾಗಿತ್ತು ಈ ರಸ್ತೆ. ಈ ಕೆಲಸವನ್ನ ಅಲ್ಲಿ ಅಲಿಯಾಬಾದ್ ಇದರಲ್ಲಿ ನಿಲ್ಲಿಸಿ ಈಗ ಮತ್ತೆ ಪ್ರಾರಂಭ ಮಾಡಿರ್ತಕ್ಕಂಥ ಕೆಲಸ ನಾವು ನೀವು ನೋಡ್ತಾ ಇದ್ದೀವಿ. ಆದರೆ ಇಲ್ಲಿರ್ತಕ್ಕಂಥ ಮುಖ್ಯ ನಾನು ಲೈವ್ ಬರ್ತಕ್ಕಂಥ ಕಾರಣ ಏನು ಅಂತಂದಾಗ, ರೋಡ್ ಅಂತೂ ಅಭಿವೃದ್ಧಿ ಆಗುತ್ತೆ, ಬಜೆಟ್ ಬರುತ್ತೆ, ಏನೆಲ್ಲ ಆಗದ ಆಗ್ತಾ ಇರ್ತದೆ. ಆದರೆ ಇವ್ರು ಮಾಡ್ತಕ್ಕಂಥ ಎಡವಟ್ಟುಗಳು ಏನು ಇಲ್ಲಿ ತಾವು ನೋಡ್ತಾ ಇರ್ಬೋದು. ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಈ ಒಂದು ಕಚೇರಿ ಹೋಗ್ತಕ್ಕಂಥ ಏನು ದಾರಿ ಇದೆ, ಅಲಿಯಾಬಾದ್, ಇಲ್ಲಿ ಅಲಿಯಾಬಾದ್ಗೆ ಹೋಗ್ತಕ್ಕಂಥ ರಸ್ತೆ, ಈ ಕಡೆ ಆಟೋ ನಗರಕ್ಕೆ ಹೋಗ್ತಕ್ಕಂಥ ರಸ್ತೆ, ಇಲ್ಲಿಂದ
ಪೊಲೀಸ್ ಕಾಲೋನಿ ಪೊಲೀಸ್ ಕಾಲೋನಿ
ಮೇಲ್ಗಡೆ ಬಂದಾಗ ಪೊಲೀಸ್ ಕಾಲೋನಿ ಅಂತೇಳಿ ಒಂದು ಕಾಲೋನಿ ಇದೆ. ಈ ಒಂದು ರಸ್ತೆ ಮುಖಾಂತರ ಸಾರ್ವಜನಿಕರು ಮತ್ತು ಈ ಒಂದು ಕಚೇರಿಗೆ ಹೋಗ್ತಕ್ಕಂಥ ಏನು ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಬೋರ್ಡ್ ಇದೆ, ಈ ಬೋರ್ಡಿಗೆ ಕಚೇರಿಗೆ ಹೋಗ್ತಕ್ಕಂಥ ರಸ್ತೆ ಇದೆ. ಇಲ್ಲಿ ಏನು ಎಡವಟ್ಟಾಗಿದೆ ಅಂತಕ್ಕಂಥದ್ದು ನಾನು ನಿಮಗೆ ತೋರಿಸ್ಲಿಕ್ಕೆ ಬಯಸ್ತೇನೆ. ಇದು ರಸ್ತೆ ಇರ್ತಕ್ಕಂಥದ್ದು ಕೇವಲ ಒಂದು 10 ಅಡಿ ಅಷ್ಟೇ ಕಾಣ್ತಾ ಇದೆ, 8-10 ಅಡಿ ಇದೆ. ಈ ರಸ್ತೆ ಅಗಲಿತ್ತು, ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ಗುತ್ತಿಗೆದಾರನ ಎಡವಟ್ಟಿನಿಂದ ರಸ್ತೆ ಮತ್ತಷ್ಟು ಕಿರಿದಾಗಿದೆ. ಯಾಕಂದಾಗ ಅಲ್ಲಿ ರೋಡ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವು ಹೆಚ್ಚಿಗೆ ರೋಡ್ ಕಟ್ ಮಾಡಿ ಇಲ್ಲಿರ್ತಕ್ಕಂಥ ಮಣ್ಣು ಬೇರೆ ಕಡೆ ಡಂಪ್ ಮಾಡೋ ಉದ್ದೇಶದಿಂದ ಈ ರಸ್ತೆಯನ್ನ ಏನು ರೋಡ್ ಕಟಿಂಗ್ ಮಾಡಬೇಕಾಗಿತ್ತು, ಈ ಜಾಸ್ತಿ ಕಟ್ ಮಾಡಿ ಇಲ್ಲಿಂದ ಮರಬು ಬೇರೆ ಕಡೆ ಒಯ್ದಿರೋದ್ರಿಂದ ಈ ಒಂದು ಎಡವಟ್ಟು ಆಗಿರ್ಬೋದು ಅಂತಕ್ಕಂಥ ಒಂದು ಅನುಮಾನ ನಮಗಿದೆ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಈ ಗುತ್ತಿಗೆದಾರನ ಕೆಲಸ ಏನಾಗಿರ್ತದೆ ಅಂದಾಗ, ಈ ರಸ್ತೆಯಿಂದ ಕೆಳಗಡೆ ಯಾರಾದರೂ ಸಾರ್ವಜನಿಕರು ಬಿದ್ದಾಗ ಏನಾಗುತ್ತೆ ತಾವು ಗಮನಿಸಬಹುದು. ಇಂಥ ಒಂದು
ಯಾರೋ ಬಿದ್ದು ಅಂತ, ಯಾರೋ ಬಿದ್ದಿದೆ.
ಇಲ್ಲಿ ತಾವು ಗಮನಿಸಬಹುದು, ಸುಮಾರು 50-60 ಅಡಿಗಳಷ್ಟು ಡೀಪ್ ಇರ್ತಕ್ಕಂಥ ಈ ಒಂದು ತೆಗ್ಗು ಪ್ರದೇಶ. ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೋಡ್ ಎಷ್ಟು ಕಟಿಂಗ್ ಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿಗೆ ಕಟ್ ಮಾಡಿ ಇಲ್ಲಿರ್ತಕ್ಕಂಥ ಮರಬು ಒಯ್ದಿರೋದ್ರಿಂದ ಈ ಒಂದು ಅವಾಂತರ ಸೃಷ್ಟಿ ಆಗಿದೆ ಅಂತೇಳಿ ನಾವು ಹೇಳ್ಬಹುದು. ಇಲ್ಲಿ ನೋಡ್ಬೋದು, ನೀವು ಗುತ್ತಿಗೆದಾರ ಆಗಿದ್ದಾಗ ಒಂದು ದಕ್ಷ ಗುತ್ತಿಗೆದಾರ ಮತ್ತೆ ಈ ಇದಕ್ಕೆ ಸಂಬಂಧಪಟ್ಟಂತ PWD ಅವರು, ಅಧಿಕಾರಿಗಳು, ಜೈಗಳು ತಾವು ಏನ್ ಮಾಡ್ತಾ ಇದ್ದೀರಿ? ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಸಾರ್ವಜನಿಕ ಈ ಒಂದು ಇದರಿಂದ ಕೆಳಗಡೆ ಬಿದ್ದಾಗ ಅಪಘಾತ ಆಗುತ್ತೆ. ಅಪಘಾತ ಆದಾಗ ಸತ್ತಾಗ ಇಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ನೀವು ಅವ್ರಿಗೆ ಸಂತಾಪ ಸೂಚಿಸ್ಲಿಕ್ಕೆ ಬರೋದು ಅಲ್ಲ. ಇದು ಅಪಘಾತ ಆಗೋಕ್ಕಿಂತ ಮುಂಚಿತವಾಗಿ ಏನ್ ನಾವು ಪ್ರಿಕಾಷನ್ ತಗೊಳ್ಬೇಕು ಅಂತಕ್ಕಂಥದ್ದು ನಿರ್ದೇಶನ ನೀಡಬೇಕು. ಇಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ಏನ್ ಮಾಡ್ತಾ ಇದ್ದೀರಿ, ಇಂಥವು ಗಮನಕ್ಕೆ ತಗೊಳ್ಬೇಕು ತಾವು. ಇದನ್ನು ಬಿಟ್ಟು ಯಾವ ಒಬ್ಬ ಸಾರ್ವಜನಿಕ ಸತ್ತಾಗ ಅವ್ನ ಮನೆಗೆ ಬಂದು ಅವ್ರ ಹೆಂಡ್ರ ಮಕ್ಕಳಿಗೆ ಏನೋ ಸ್ವಲ್ಪ ದುಡ್ಡು ಕೊಟ್ಟು ನೀವು ಸಂತಾಪ ಸೂಚನೆ ಮಾಡ್ತಕ್ಕಂಥದ್ದು ನಿಮ್ ಕೆಲಸ ಆಗಿರೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ರೋಡ್ ಕಾಮಗಾರಿ ಮುಗಿಯೋವರೆಗೆ ಇದಕ್ಕೆ ಏನಾದ್ರೂ ಪ್ರಿಕಾಷನ್ಸ್, ಬೋರ್ಡು, ಪಟ್ಟಿ ಅಥವಾ ಏನಾದರೂ ರೇಡಿಯಂ ಬೋರ್ಡ್ಗಳ ಹಾಕಿ ಇಲ್ಲಿ ಅಪಘಾತ ಆಗದ ಹಾಗೆ ಎಚ್ಚರ ವಹಿಸಬೇಕು ಅಂತೇಳಿ ಸಂಬಂಧಪಟ್ಟ PWD ಅವರಿಗೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳು, ಜೈಗಳಿಗೆ ಮತ್ತು ಇದು ಯಾವ ಗುತ್ತಿಗೆದಾರ ಇದ್ದಾರೆ ಅನಿಲ್ ರಾಠೋಡ್ ಅಂತೇಳಿ, ನಮ್ಮ ಮಾಹಿತಿಯ ಪ್ರಕಾರ, ಇಲ್ಲಿ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಅನಿಲ್ ರಾಠೋಡ್ ಅಂತೇಳಿ, ದಯವಿಟ್ಟು ತಾವು ಇದನ್ನ ಆದಷ್ಟು ಬೇಗ ಕೂಡಲೇ ರಸ್ತೆ ಅಂತ ಅಭಿವೃದ್ಧಿ ಆಗ್ತಾ ಇದೆ, ಆಗ್ಲಿ, ಆದರೆ ಇಲ್ಲಿ ಬರ್ತಕ್ಕಂಥ ಈ ರೋಡಿಗೆ ಪ್ರಿಕಾಷನ್ಸ್ ಏನಾದರೂ ಬೋರ್ಡ್ ಹಾಕೋದಾಗ್ಲಿ, ಪಟ್ಟಿ ಹಾಕೋದಾಗ್ಲಿ, ರೇಡಿಯಂ ಹಾಕೋದಾಗ್ಲಿ ಇದನ್ನ ದಯವಿಟ್ಟು ಮಾಡ್ಬೇಕಂತೇಳಿ ಈ ಒಂದು ಕಾಲೋನಿಯ ಸಾರ್ವಜನಿಕರ ಪರವಾಗಿ ನಾನು ನಿಮಗೆ ಮನವಿಯನ್ನ ಮಾಡ್ತಾ ಇದ್ದೇನೆ. ತುಕಾರಾಮ್ ಗೌರೆ.